ಎಲ್ರಿಗೂ ನಮಸ್ಕಾರ. Vanithe Kannada Vahiniಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಆತ್ಮೀಯ ಸ್ವಾಗತ. ನಾನು ಚಂದ್ರಾಬಾಯಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಈ ದಿನದ ವಿಷಯ, ವಿದ್ಯಾರ್ಥಿಗಳು ಪಠ್ಯಪುಸ್ತಕದ ಹೊರತಾಗಿ ಇತರೆ ಕೋರ್ಸ್ಗಳಿಗೆ ಯಾಕೆ ಸೇರ್ಕೊಳ್ಬೇಕು ಅಂತನ್ನೋದನ್ನು ನಮ್ಮ APS PU ಕಾಲೇಜಿನ ಉಪ ಪ್ರಾಂಶುಪಾಲರು ಮಾಹಿತಿ ವಿನಿಮಯ ಮಾಡಿರೋದನ್ನು ನೋಡೋಣ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ಈ ಮಾಹಿತಿ ನಿಮಗೆ ತುಂಬ ಉಪಯುಕ್ತವಾಗತ್ತೆ. ಹಾಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಪ್ರೋತ್ಸಾಹಿಸಿ.
ವಿದ್ಯಾರ್ಥಿಗಳೇ, ಶಿಕ್ಷಣ ಪ್ರಗತಿಯ ಪ್ರತೀಕ. ಹಾಗಿದ್ರೆ ಶಿಕ್ಷಣ ಇಲ್ಲದವ್ರು ಹೇಗಿರ್ತಾರೆ ಅಂದರೆ ಇರ್ತಾರೆ, ಅವರ ಬದುಕಿನ ರೀತಿ ಬೇರೆ, ವ್ಯವಸ್ಥಿತ ರೀತಿಯಲ್ಲಿ ಶಿಕ್ಷಣ ಪಡೆದವರ ಬದುಕಿನ ಸ್ವರೂಪ ಬೇರೆ. ನಿಮ್ಮ ಪೋಷಕರನ್ನೇ ನೋಡ್ತಾ ಇರ್ತೀರ ಮಕ್ಕಳು ನೀವು. ಹಾಗಾಗಿ ಶಿಕ್ಷಣವನ್ನ ಏನು ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದಾರೆ ಅದನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡ್ಕೊಂಡಿದ್ದೆ ಆದರೆ ಮುಂದೊಂದು ದಿನ ನೀವು ವೇದಿಕೆಯಲ್ಲಿ ಆಹ್ವಾನಿತರಾಗಿ ಕೂತ್ಕೊಳ್ತೀರ. ಹಾಗಾಗಿ ಈ ಒಂದು ವಯಸ್ಸಿನಲ್ಲೇನೆ ಮುಂದೆ ಏನಾಗಬೇಕು ಅನ್ನುವಂಥ ಪರಿಕಲ್ಪನೆಯನ್ನು ಸ್ಪಷ್ಟ ಮಾಡಿಕೊಂಡು ಆ ದಿಕ್ಕಿನಲ್ಲಿ ನೀವು ಪ್ರಯತ್ನಶೀಲರಾಗಿದ್ದೇ ಆದರೆ ನೀವು ಅಂದುಕೊಂಡದ್ದನ್ನು ಬಹಳ ಸುಲಭವಾಗಿ ಸಾಧಿಸ್ಬೋದು. ಒಂದು ಉದಾಹರಣೆ ಕೊಡ್ತೇನೆ. ನಮ್ಮ ಸಾಹಿತ್ಯ ಲೋಕದಲ್ಲಿ ಪರಿಚಯಿಸ್ಕೊಂಡಿರುವಂಥ ಒಬ್ರು ಲೇಡಿ ನೇಮಿ ಚಂದ್ರ ಅಂತ. ಅವರೊಂದು ಕಡೆ ಬರೀತಾರೆ, ನಾನು actually she's a aeronautical engineer, HAL ಅಲ್ಲಿ ಮ್ಯಾನೇಜರ್ ಆಗಿ ವರ್ಕ್ ಮಾಡಿದವರು. ಬರೀತಾರೆ ಲೇಖನದಲ್ಲಿ, 8ನೇ ಕ್ಲಾಸಲ್ಲಿ ಓದುವಾಗಲೇ ನನಗೆ ತುಂಬ ಸ್ಪಷ್ಟ ಇತ್ತು ನನ್ನ ಗುರಿ ಏನು ಅಂತ. ನಾನು ಏರೋನಾಟಿಕಲ್ ಇಂಜಿನಿಯರಿಂಗ್ನೇ ಮಾಡಬೇಕು, ಇಂಥ ಫೀಲ್ಡಲ್ಲೇ ನಾನು ಅಚೀವ್ ಮಾಡಬೇಕು ಅಂತ ಹೇಳಿ. ಆ ಸ್ಪಷ್ಟತೆ ಇದ್ದಿದ್ದಕ್ಕೇನೆ ಜನರಲ್ ಮ್ಯಾನೇಜರ್ ಲೆವೆಲ್ ತನಕ ಹೋಗಿ ರಿಟೈರ್ಡ್ ಆಗಿ ಇವತ್ತಿಗೂ ಕೂಡ ಸ್ಪೆಷಲ್ ಇನ್ವೈಟಿಯಾಗಿ ಅವ್ರನ್ನ ಕರೆಸ್ಕೊಳ್ತಾರೆ ಅವರ ಆ ಒಂದು ಅಚೀವ್ಮೆಂಟ್ಗೋಸ್ಕರ. ಹಾಗೆ ಮಕ್ಕಳಲ್ಲೂ ಆ ಸ್ಪಷ್ಟತೆ ಇರಬೇಕು, ಗುರಿ ಇರಬೇಕು, ಮುಂದೆ ಗುರಿ, ಪೋಷಕರ ಸಹಾಯ, ಹಾಗೆ ಸರಿಯಾದ ಮಾರ್ಗದರ್ಶನ ಮಾಡ್ತಕ್ಕಂಥ ಗುರು ವೃಂದ ಇದ್ದಿದ್ದೆ ಆದರೆ ಯಾವುದೂ ಅಸಾಧ್ಯ ಅಲ್ಲ. ವಿಜ್ಞಾನ ವಿಷಯವನ್ನು ಆಯ್ಕೆ ಮಾಡ್ಕೊಳ್ಳೋರಿಗೆ ಗೊತ್ತಿರುತ್ತೆ, ಅದಕ್ಕೆ ಸ್ವಲ್ಪ ಹೆಚ್ಚು ವಿನಿಯೋಗ ಮಾಡಬೇಕು. ನಿಮ್ಮ ಶ್ರಮ, ಪರಿಶ್ರಮ, ಏಕಾಗ್ರತೆ, ಸಮಯ ಎಲ್ಲ ಬೇಕು. ಆರ್ಟ್ಸ್ ಮತ್ತು ಕಾಮರ್ಸ್ಗಿಂತ ವಿಜ್ಞಾನದ ಓದೇನಿದೆ ಅದು ಸ್ವಲ್ಪ ವಿಧಾನವೇ ಬೇರೆ. ಹಾಗಾಗಿ ಅದನ್ನೇ ನೀವು ಗುರಿಯಾಗಿಸ್ಕೊಂಡಾಗ ಅದಕ್ಕೆ ಬೇಕಾಗಿರೋ ಸಿದ್ಧತೆಯನ್ನು ಈ 8 ಮತ್ತು 9, 10ನೇ ತರಗತಿಗಳಲ್ಲಿ ಮಾಡೋದು ಏನಿದೆ, ಸಿದ್ಧತೆಯನ್ನು ಮಾಡ್ಕೊಳ್ಳೋದು ಖಂಡಿತ ನಿಮ್ಮನ್ನು ಚಾನಲೈಸ್ ಮಾಡುತ್ತೆ, ಗುರಿಯನ್ನು ಸ್ಪಷ್ಟಪಡಿಸುತ್ತೆ, ನಿಮ್ಮಲ್ಲಿ ಧೈರ್ಯವನ್ನು ತುಂಬುತ್ತೆ, ಜೊತೆಗೆ ಮಾಡಬಲ್ಲೆ ಅನ್ನೋ ಅಂತಹ ಕಾನ್ಫಿಡೆನ್ಸನ್ನು ನೀವು ಪಡ್ಕೊಳ್ತಾ ಹೋಗ್ಬೋದು. ಅದಕ್ಕೆ ಸರಿಯಾದ ಆಯ್ಕೆ ನಮ್ಮ ಆಕ್ಸಿಯಂ ಫೌಂಡೇಶನ್. ಇದು ಉತ್ಪ್ರೇಕ್ಷೆ ಅಲ್ಲ. ಕಳೆದ 4-5 ತಿಂಗಳಿನಿಂದ ಎಲ್ಲವನ್ನ ಗಮನಿಸ್ತಾ ಇದ್ದೀವಿ. ಮಕ್ಕಳಲ್ಲಿ ಆ ಕಲಿಕೆಯ ಲವಲವಿಕೆ ಏನಿದೆ, ಆಸಕ್ತಿ ಏನಿದೆ, ಆಸಕ್ತಿ ಹೀಗೆ ಬಂದು ಹೀಗೆ ಹೋಗೋದಲ್ಲ, ಕಾನ್ಸ್ಟೆಂಟಾಗಿ ಅದನ್ನು ಮೇಂಟೈನ್ ಮಾಡೋದಿದೆಯಲ್ಲ, ಅದು ದೊಡ್ಡ ಚಾಲೆಂಜ್. ಅದನ್ನು ನಮ್ಮ ಆಕ್ಸಿಯಂ ಫೌಂಡೇಶನಲ್ಲಿ Ramesh sir, Naidu sir and ಅವರ ಎಕ್ಸ್ಪರ್ಟೀಸ್ ಟೀಮ್ ಏನಿದೆ ತುಂಬ ಅದ್ಭುತವಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದಾರೆ.
ಮಕ್ಕಳ ವರ್ತನೆಯಲ್ಲೇ ಅದು ಗೊತ್ತಾಗ್ತಾ ಇದೆ. ಆ ಇಂಟ್ರೆಸ್ಟನ್ನು ಅವರು ಕ್ಯಾರಿ ಫಾರ್ವರ್ಡ್ ಮಾಡ್ತಾ ಇದ್ದಾರೆ. ಡಿಫ್ರೆಂಟ್ ಆಗಿರುವಂಥ ಟೀಚಿಂಗ್ ಮೆಥಡಾಲಜೀಸ್ ಇರ್ಬೋದು, ಇನೋವೇಟಿವ್ ಐಡಿಯಾಸ್ ಇರ್ಬೋದು, ಮಕ್ಕಳನ್ನ ಹೇಗೆ ಎಂಗೇಜ್ ಮಾಡಬೇಕು, ಬರೀ ಸ್ಟಡೀಸ್ ಒಂದೇ ಅಲ್ಲ, ಅದರ್ ದ್ಯಾನ್ that ಇನ್ನೇನು ಆ್ಯಕ್ಟಿವಿಟೀಸಲ್ಲಿ ಅವ್ರನ್ನ ಎಂಗೇಜ್ ಮಾಡ್ಬೋದು, ಅವರಲ್ಲಿರೋ ಎನರ್ಜಿನ ಈಚೆ ತರ್ಬೋದು, ಎಲ್ಲ ದಿಕ್ಕಿನಲ್ಲೂ ಸಿಕ್ಕಾಪಟ್ಟೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಫಲ ಕೂಡ ಕೊಡ್ತಾ ಇದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಬೆಂಗಳೂರಿನಲ್ಲೇ ICIC ಸ್ಕೂಲ್ಗಳಲ್ಲಿ ಟಾಪ್ ರೇಟ್ ಪಡ್ಕೊಂಡಿರುವಂಥ, ರ್ಯಾಂಕ್ ಪಡ್ಕೊಂಡಿರುವಂಥ ನಮ್ಮ APS public school, ಇಲ್ಲಿಯ ಪೋಷಕರು, ವಿದ್ಯಾರ್ಥಿಗಳು ಅದೇ ರೀತಿಯ ಟಾಪ್ ಮೋಸ್ಟ್ ಲಿಸ್ಟಲ್ಲಿ ಬರಲಿರುವಂತಹ ನಮ್ಮ ಆಕ್ಸಿಯಮ್ನ ನೀವು ಆಯ್ಕೆ ಮಾಡ್ಕೊಳ್ಳೋದಾದರೆ ಖಂಡಿತ ಎಲ್ಲರ ಪ್ರಯತ್ನದಿಂದ, ಮಕ್ಕಳ ಪರಿಶ್ರಮದಿಂದ ಅವರ ಭವಿಷ್ಯ ಉಜ್ವಲ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಈ ನಿಟ್ಟಿನಲ್ಲಿ ನೀವು ತುಂಬ ಪಾಸಿಟಿವ್ ನಿರ್ಧಾರಗಳನ್ನು ತಗೊಂಡು ಮಕ್ಕಳನ್ನ ಈ ಫೌಂಡೇಶನ್ ಕೋರ್ಸ್ಗೆ ನೀವು ಅವರನ್ನು ಜಾಯಿನ್ ಮಾಡಿಸಿದ್ದೆ ಆದರೆ ಫಲ ಕೊಡೋದ್ರಲ್ಲಿ ಅನುಮಾನವೇ ಇಲ್ಲ ಅಂತ ತಿಳಿಸ್ತಾ, ನನಗೆ ಅವಕಾಶ ಕೊಟ್ಟದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.
ಈಗ ಇಂದಿನ ಕಿವಿಮಾತು. ಯಾವಾಗ ನಾವು ಕ್ಷಮಿಸ್ತೀವಲ್ಲ, ಆಗ ನಾವು ಗುಣಮುಖರಾಗ್ತೀವಿ ಮತ್ತು ಯಾವಾಗ ನಾವು ಹೋಗಲಿ ಬಿಡು ಅಂತ ಹೇಳ್ತಾ ಮುಂದೆ ಹೋಗ್ತೀವಿ, ಆಗ ಅಭಿವೃದ್ಧಿ ಹೊಂದ್ತೀವಿ. ಧನ್ಯವಾದಗಳು. ರಾಧೇ ಕೃಷ್ಣ.